Prem, Prem ಬಿದ್ಲು. Prem.
Hi friends, welcome back to my channel. July 8 husband birthday ಇತ್ತು. ಸೊ ನಾನು ನನ್ನ ಮಕ್ಕಳೆಲ್ಲ ಸೇರಿ ಅವ್ರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಪ್ಲಾನ್ ಮಾಡಿದ್ವಿ. ಅದಕ್ಕೆ ಮಗಳು ರೂಮ್ನ ಡೆಕೋರೇಷನ್ ಮಾಡಿಸಿ ನೈಟ್ 12 ಗಂಟೆಗೆ ಸರ್ಪ್ರೈಸ್ ಕೊಡೋಣ ಅಂತ ಅನ್ಕೊಂಡಿದ್ವಿ. ಅದಕ್ಕೆ ಮಗಳು ರೂಮ್ನ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಅಮ್ಮ, ಇವತ್ತು ರಾತ್ರಿ
ಏನು?
ತಾಗಿರುತ್ತೆ. ಹಲೋ, ನಮ್ಮ ಅಪ್ಪನ ಗೋಡೆಗೆ ಎಷ್ಟು ಗ್ರ್ಯಾಂಡು. Follow me.
ಇದೇನು ಅವ್ರಿಗೆ ಗೊತ್ತಿಲ್ಲ ಫ್ರೆಂಡ್ಸ್, ಅವ್ರಿಗೆ ಗೊತ್ತಿಲ್ದಂಗೆ ಇದೆಲ್ಲ ಮಾಡ್ತಿದೀವಿ. ನಮ್ಮ ಮನೆಯವರು ಕಾಲ್ ಮಾಡಿ ಮನೆಗೆ ಬರ್ತಿದ್ದೀನಿ ಅಂತ ಹೇಳಿದ್ರು. ಅದಕ್ಕೆ ಅವರಿಗೆ ಗೊತ್ತಾಗುತ್ತೆ ಅಂತ ಹೇಳಿ ನಾವು ಮನೇಲಿಲ್ಲ, ಶಾಪಿಂಗ್ ಹೋಗಿದೀವಿ ಮಕ್ಳು ನಾನು ಅಂತ ಸುಳ್ಳು ಹೇಳಿದೀವಿ. ಹೇಗೋ ಮೇಂಟೈನ್ ಮಾಡಿ ಡೆಕೋರೇಷನ್ ಎಲ್ಲ ಆದ್ಮೇಲೆ ನಮ್ಮ ಮನೆಯವ್ರಿಗೆ ಚಿಕ್ಕದಾಗಿ ಒಂದು ಗಿಫ್ಟ್ ಕೊಡೋಣ ಅಂತ ವಾಚ್ ತಗೊಳಕ್ ಹೋದ್ವಿ. ಫೈನಲಿ ಈ ವಾಚ್ ಸೆಲೆಕ್ಟ್ ಮಾಡಿದ್ದೀನಿ. ವಾಚ್ ಎಲ್ಲ ತಗೊಂಡು ಹಸ್ಬೆಂಡ್ಗೆ ಹೊಸ ಬಟ್ಟೆ, ಸ್ಲಿಪ್ಪರ್ಸ್ ಎಲ್ಲ ತಗೊಂಡು ಮನೆಗೆ ಹೋದ್ವಿ.
ಸೊ ಗೈಸ್, ಇವಾಗ 11:55 ಆಗಿದೆ. ಮನೆಯವ್ರಿಗೆ ಗೊತ್ತಿಲ್ಲ ನಾವು ಸರ್ಪ್ರೈಸ್ ಕೊಡ್ತಾ ಇರೋದು. ಈಗ ಚಿನ್ನಮ್ಮ ಬಟ್ಟೆ ಹಾಕೊಳ್ತೀನಿ ಅಂತ ಮೇಲೆ ಕರ್ಕೊಂಡು ಬಂದಿದ್ದಾಳೆ. ಇವಾಗ 12 ಗಂಟೆ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. 12 ಗಂಟೆ ಆದ ತಕ್ಷಣ ಚಿನ್ನಮ್ಮ ಬೀಳೋ ಥರ ನಾಟಕ ಮಾಡ್ತಾಳೆ. ಅವಾಗ ಅವರಪ್ಪ ಹೆದ್ರ್ಕೊಂಡು ನನ್ನ ಮಗಳು ಬಿದ್ಲು ಅಂತ ಓಡಿ ಬಂದಾಗ ಸರ್ಪ್ರೈಸ್ ಕೊಡೋಣ ಅಂದ್ಕೊಂಡಿದ್ದೀವಿ. ಅವ್ರಿಗೆ ಕೇಳುತ್ತೆ ಅಂತ ನಿಧಾನ ಮಾತಾಡ್ತಾ ಇದ್ದೀವಿ. ನೋಡೋಣ ಇದು ಯಾವ ರೀತಿ ಸರ್ಪ್ರೈಸ್ ಆಗುತ್ತೆ ಅವ್ರಿಗೆ ಅಂತ. ರೂಮೆಲ್ಲ ಡೆಕೋರೇಷನ್ ಮಾಡಿರೋದು ಅವ್ರಿಗೆ ಗೊತ್ತಿಲ್ಲ. ಇವಾಗ ಬನ್ನಿ, ಇವಾಗ ತೋರಿಸ್ತೀನಿ ರೂಮ್ ಡೆಕೋರೇಷನ್ ಯಾವ ರೀತಿ ಆಗಿದೆ ಅಂತ. ಈ ಥರ ಕೇಕ್ ಕಟ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಹ್ಯಾಪಿ ಬರ್ತ್ಡೇ ಹಸ್ಬೆಂಡ್ ಅಂತ ಹಾಕ್ಬಿಟ್ಟು ಅಲ್ಲಿ ಡ್ಯಾಡ್ ಅಂತ ಬರ್ಸಿದ್ದೀನಿ. ನೋಡೋಣ ಯಾವ ರೀತಿ ಸರ್ಪ್ರೈಸ್ ಆಗ್ತಾರೆ ಅಂತ. ಚಿನ್ನಮ್ಮ ಬಿದ್ದಿದ್ದೀನಿ ಅಪ್ಪ ಅಂತ ಕೂಗ್ತಾಳೆ. ಅವಾಗ ಅವರಪ್ಪ ಅವಳು ಬಿದ್ದೋಗ್ಬಿಟ್ಟಿದ್ದಾಳೆ ನನ್ನ ಮಗಳು ಅಂತ ನೋಡೋಕ್ಕೆ ಬರ್ತಾರೆ. ಅವಾಗ ಸರ್ಪ್ರೈಸ್ ಕೊಡೋಣ ಅಂದ್ಕೊಂಡಿದ್ದೀವಿ. ಇನ್ನು 5 ಮಿನಿಟ್ಸ್ ಟೈಮ್ ಇದೆ ಫ್ರೆಂಡ್ಸ್. ಅಷ್ಟರಲ್ಲಿ ನಾನಿಲ್ಲಿ ಸ್ವಲ್ಪ ರೆಡಿ ಮಾಡ್ಕೋಬೇಕು.
ಪ್ರೇಮ್, ಪ್ರೇಮ್ ಬಿದ್ಲು. ಪ್ರೇಮ್.
Happy birthday, Papa!
ಮುಂದೆ ಬನ್ನಿ.
ಇಷ್ಟೆಲ್ಲ ಯಾವಾಗ ಮಾಡಿರ್ತೈತ?
ಹೆಂಗೆ?
Papa, heart music.
ಇದು ಇಷ್ಟೊಂದಿಲ್ಲ.
ಹೆಂಗೆ ನಾವು
ಯಾವಾಗ ಮಾಡಿದ್ರಿ ಇವೆಲ್ಲ?
ಯಾವಾಗಲೂ ಮಾಡ್ದು.
ಹ್ಞೂ,
Wish happy birthday.
thank you ಮಗಳೇ.
ಹೆಂಗೆ surprise?
ಸಾಕಾ ಸರ್ಪ್ರೈಸ್, ಲೈಫಲ್ಲಿ ಇಂಥ ಸರ್ಪ್ರೈಸ್ ಇಲ್ಲ.
Happy birthday.
Happy birthday, Papa.
Wish happy birthday Prem.
Thank you, thank you ಮಗಳೇ.
Wish you happy birthday, Papa. Wish you.
Thank you
Papa, ಯಾವ ಫ್ಲೇವರ್ ಕಮ್ಮಿ?
thank you, thank you so much.
ಹೆಂಗೆ?
ಇದು ಯಾವಾಗ ಮಾಡಿದೀವಲ್ಲ?
ಅದಕ್ಕೆ ಸಂಜೆ ಮನೆಗೆ ಬರ್ಬೇಡಿ ಅಂದಿದ್ದು.
ಇದು ಬೇಕಿತ್ತ ಇದು?
ಸುಮ್ಮನೆ ಇರಿ, ಓವರಾಗಿ ಆಡ್ಬೇಡಿ.
ಹ್ಞೂ,
ಹಸ್ಬೆಂಡಿಗೆ ಬೇಕೇ ಬೇಕು ತಾನೆ.
ಹ್ಯಾಪಿನ ಬರ್ತ್ಡೇ ಬಾಯ್?
ಅವನು ಇದೇ ಮನ್ಸಿನ ಏನು ಮಾಡ್ದ ಅವನು?
ಹೆಂಗೋ ಮಾಡಿದಾರೆ ಬಿಡಿ.
ಮಗಳು
ಮಗಳ ರೂಮಲ್ಲಿ birthday celebration.
ಬೇಡವಾಗಿ ಸರ್ಪ್ರೈಸ್ ಸುಮ್ಮನೆ.
Is it happy birthday?
Prem Watch ಮೂರು ವಾಚ್ ಅವೆ.
ಬಿಚ್ಚು.
Thank you.
ಪಾಪ ಬಿಚ್ಚು.
ಫಾಸ್ಟಾಗಿ.
ಚೆನ್ನಾಯ್ತಪ್ಪ.
First class. Thank you,
ಚೆನ್ನಾಗಿದೆಯಾ?
thank you.
ಇಷ್ಟ ಆಯ್ತಾ?
ಏನೊಂದು ಗಿಫ್ಟ್ ಏನು
ಇನ್ನೊಂದು ಗಿಫ್ಟು ನೀನು ಅಣ್ಣ ಇಬ್ಬರು ಗಿಫ್ಟ್ಗಳೇ.
ಎಷ್ಟು ಎಷ್ಟಿದು?
ಹಾಳು ಮಾಡ್ಬೇಡ.
ಏನೋ ಸರ್ಪ್ರೈಸ್ ಕೊಡ್ತಾ
ಪಾಪ ಎಲ್ಲಿ ಬಿದ್ಲು ಅಂತ ಅನ್ಕೊಂಡೆ.
ನಾನೇ ನಾಟಕ ಆಡ್ತೀನಿ.
ಆಮೇಲೆ ಆಮೇಲೆ ಏನಂತಿದ್ವಿ
ಅಲ್ಲಿ ಮೆಟ್ಲತ್ತೆ ಹಿಂಗೆ ಕಾಣ್ತದೆ.
ಅವಾಗ ಏನನ್ಸು ಮನ್ಸು?
ಈಗ ಏನು ಬಂದೈತೆ ಅಂತ
ಹೇಗಿದೆ ರಾಜು ಪ್ರೇಮ್
ಎಲ್ಲ ಬೇರೆ ಹೊಟ್ಟೆ ದುಡ್ಡು 5,000 ದುಡ್ಡು ಕೊಟ್ಟರೆ ಇದಕ್ಕೆ ಲೆಕ್ಕ ಇದು ಬದಲು ಬಾಕಿದೆಲ್ಲ ಓಕೆ.
ಸರ್ಪ್ರೈಸು ರಾಜು ಪ್ರೇಮ್. ಅಯ್ಯೋ ಅಯ್ಯೋ ಅಯ್ಯೋ. ಹ್ಞೂ,
ಬರ್ತದೆ ಅಂತ.
ಖುಷಿ ಪಡಿ, ದುಡ್ಡು ಕೊಟ್ಟು ಆಗ್ಬಿಟ್ಟೈತೆ ತಾನೇ, ಖುಷಿ ಪಡಿ.
ಹ್ಞೂ,
ಈ ಖುಷಿನೂ ಇಲ್ಲ ದುಡ್ಡು ಇಲ್ಲ ಅನ್ನೋ ಮಾಡ್ಕೊಳ್ಳಿ
ಅಪ್ಪ ಇದು
ತಾನೇ.
Happy birthday.
Happy birthday ಪಾಪ.
Thank you.
Prem, surprise ಹೆಂಗಿತ್ತು?
ನೆಕ್ಸ್ಟ್ ಟೈಮ್ ಬರ್ಡೇ.
ಇಷ್ಟ ಆಯ್ತಾ?
ಹ್ಞೂ.
ನೆಕ್ಸ್ಟ್ ಟೈಮ್ ಬರ್ಡೇ.
ದುಡ್ಡು ಖರ್ಚಾಯ್ತು ಅಂತ ಹೊಟ್ಟೆ ಉರಿತೈತಾ?
ಸದ್ಯ ನನ್ನ ದುಡ್ಡು ಖರ್ಚಾಗಲಿಲ್ಲ, ಸದ್ಯ ದುಡ್ಡು ಖರ್ಚಾಯ್ತು.
ಸರಿ, ಏನಂದ್ರೆ ಅಪ್ಪ ಚಿನ್ನಿ?
ಸದ್ಯ ನನ್ನ ದುಡ್ಡು ಅದೇನೋ ಖರ್ಚಾಗಲಿಲ್ಲ, ಸವಿತನ ದುಡ್ಡು ಖರ್ಚಾಯ್ತು.
ಸೊ ಗೈಸ್, ಇವತ್ತು ನನ್ನ ಹಸ್ಬೆಂಡ್ದು ಬರ್ತ್ಡೇ ಪಾರ್ಟಿ ಮುಗೀತು. ಅವ್ರಿಗೆ ಚೆನ್ನಾಗಿ ಸರ್ಪ್ರೈಸ್ ಕೊಟ್ಟಿದ್ದೀವಿ. ಅವ್ರಿಗೆ ಸರ್ಪ್ರೈಸ್ ಇಷ್ಟ ಆಯ್ತಂತೆ. Once again happy birthday Prem.
Thank you.
So friends, ಈ ಥರ ಚಿಕ್ಕದಾಗಿ ಒಂದು ಸರ್ಪ್ರೈಸ್ ಕೊಟ್ಟು ಅವ್ರನ್ನ ಖುಷಿ ಪಡಿಸಿದ್ವಿ. ಚಿಕ್ಕ ಚಿಕ್ಕ ಸರ್ಪ್ರೈಸ್ಗಳೇ ದೊಡ್ಡ ಖುಷಿ ಕೊಡುತ್ತೆ. ಅವರು ತುಂಬಾ ಖುಷಿ ಪಟ್ರು. ಅವ್ರ ಖುಷಿ ನೋಡಿ ನಮಗೂ ಖುಷಿ ಆಯ್ತು. ನೆಕ್ಸ್ಟ್ ಡೇ ಅವ್ರ ಬರ್ತ್ಡೇನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಎಲ್ಲ ಸೇರಿ ಸೆಲೆಬ್ರೇಟ್ ಮಾಡಿದ್ವಿ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.
ಬಾಯ್ ಬಾಯ್.
ಧನ್ಯವಾದಗಳು.
ಈ ವಿಡಿಯೋ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್.